अभी हमारे मैडम भी चार बात करेंगे हमारे कुछ वाले भी।
ಎಲ್ರಿಗೂ ನಮಸ್ಕಾರ. ಇವತ್ತು ಬಾಗಲಕೋಟ್ ಕುಡಚಿ ಹೊಸ ರೈಲ್ವೆ ಮಾರ್ಗಕ್ಕಾಗಿ 9 ದಿನಗಳಿಂದ ಕುತ್ಬುದ್ದೀನ್ ಅವರಾಗ್ಲಿ, ಬಿಚ್ಚು ಅವರಾಗ್ಲಿ ಪ್ರತಿದಿನ ನಮ್ಗೆ ಫೋನು, ವಿಡಿಯೋಸ್, ಫೋಟೋಸ್ ಅನ್ನ ಕಳಿಸ್ತಾನೆ ಇರ್ತಾರೆ. ಒಂದು ಸಮಾಜಕ್ಕಾಗಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ ತಮ್ಮೆಲ್ರಿಗೋಸ್ಕರ. ಯಾಕಂದ್ರೆ ಬಿಸ್ನೆಸ್ ಆಗ್ಲಿ, ಸ್ಟೂಡೆಂಟ್ಸ್ ಆಗ್ಲಿ, ಡಾಕ್ಟರ್ಸ್ ಆಗ್ಲಿ, ಅವ್ರಿಗೆಲ್ರಿಗೂ ಮಹಿಳೆಯರಿಗೆ ಸ್ಕೂಲ್ಗೆ, ಕಾಲೇಜ್ಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಕುಡಚಿ ರೈಲ್ವೆ ಸ್ಟೇಷನ್ ಅಲ್ಲಿ ಅತ್ಯಂತ ಹೆಚ್ಚು ಪ್ಯಾಸೆಂಜರ್ ಟ್ರೈನ್ಗಳು ಹಾಗೂ ಗೂಡ್ಸ್ ಟ್ರೈನ್ಗಳು ಇಲ್ಲಿ ಬರ್ತಾ ಇರ್ತವೆ. ಈ ರೈಲ್ವೆ ಲೈನ್ ಸ್ಯಾಂಕ್ಷನ್ ಆಗಿದ್ದು 2010-11ರಲ್ಲಿ, ಅದು UPA government ಅಲ್ಲಿ ಇದ್ದಾಗ. ಅವಾಗ ಕುತ್ಬುದ್ದೀನ್ ಅವ್ರು ಹೇಳಿದ್ರು 800 ಕೋಟಿ ವೆಚ್ಚದಲ್ಲಿ ಇತ್ತು. ಹಾಗೆ ಮತ್ತೆ ರಿವೈಸ್ಡ್ ಆಗಿ ಈಗ ಮತ್ತೆ ಆ ವೆಚ್ಚ ಏನ್ ಅಮೌಂಟ್ ಏನಿದೆ ಅದು 1000 ಕೋಟದಲ್ಲಿ ಹೋಗ್ತಾ ಇದೆ ಈಗ. ಸೊ ಅದಕ್ಕಾಗಿ ಎಲ್ಲ ಟ್ಯಾಕ್ಸ್ ಪೇಯರ್ಸ್ ಮನಿ ಇದು, ಇನ್ನೂ ಹೆಚ್ಚಾದ್ರೆ ಅದು ಫೀಸಿಬಲ್ ಆಗಲ್ಲ ಅಂತ ಅವರೇ ರಿಪ್ಲೈ ಮಾಡಿ ಕಳಿಸ್ತಾರೆ. ಸೊ ಅದಕ್ಕಾಗಿ ಆದಷ್ಟು ಬೇಗ ತಮ್ಗೆಲ್ಲ ಡಿಮಾಂಡ್ಸ್ಗಳಿವೆ. ನಾವು ಪ್ರತಿಯೊಂದು ನಮ್ಮ ಇಡೀ ಚಿಕ್ಕೋಡಿ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಯಾವುದೇ ಕೆಲಸ ಬಂದ್ರು ನಾವು ಮಾಡ್ತಾ ಇದ್ದೀವಿ, ಆಂಬುಲೆನ್ಸ್ ಕೊಡ್ತಾ ಇದ್ದೀವಿ. ಮೊನ್ನೆ ತಾನೇ ಕೂಡ ನಾವು ಡೆಲ್ಲಿಗೆ ಶಾಲಾ ಮಕ್ಕಳಿಗೆ ಕೂಡ ನಾವು ಡೆಲ್ಲಿ ಪ್ರವಾಸ, ಡೆಲ್ಲಿ ಪ್ರೊಸೆಷನ್ ಸೆಷನ್ ಅನ್ನ ಕೊಡ್ತಿದ್ದೀವಿ. So action speaks louder than words. So ಅದಕ್ಕಾಗಿ ನಿಮ್ಗೋಸ್ಕರ ಜನವರಿ ಮೊದಲನೇ ವಾರದಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ಅವರು ಒಂದು ಮೀಟಿಂಗ್ ಅನ್ನು ಹಮ್ಮಿಕೊಂಡಿದ್ದಾರೆ. ಸೊ ಅಲ್ಲಿ ತಮ್ಮ ಏನು ಡಿಮಾಂಡ್ಸ್ಗಳಿವೆ ಅವ್ರ ಮುಂದೆ ಇಡ್ತೀನಿ. ಈಗಾಗ್ಲೇ ನಾವು ಸೋಮಣ್ಣ ಅವರು ಹಾಗೂ ಅಶ್ವಿನಿ ವೈಷ್ಣವ್ ಅವರಿಗೆ ಕೂಡ ನಾವು ಪತ್ರ ಬರ್ದಿದ್ದೀವಿ, ಆದ್ರೆ ಅವ್ರ ಕಡೆಯಿಂದ ಉತ್ತರ ಬಂದಿಲ್ಲ. ಸೊ ಅದಕ್ಕಾಗಿ ನಮ್ಮ UPA ಸರ್ಕಾರದಲ್ಲಿ ಸ್ಯಾಂಕ್ಷನ್ ಆಗಿದ್ದು ಅವರು ಮಾಡ್ತಾ ಇಲ್ಲ, ಕಾಮಗಾರಿ ಕೂಡ ಬಹಳ ಸ್ಲೋ ಆಗಿ ನಡೀತಾ ಇದೆ. ಕುತ್ಬುದ್ದೀನ್ ಅವ್ರು ಹೇಳ್ದಂಗೆ ಬಾಗಲಕೋಟದಿಂದ ಲೋಕಾಪುರ್ ತನಕವರೆಗೆ, ಬಾಗಲಕೋಟ್ ಡಿಸ್ಟಿಕ್ ವರೆಗೆ ಅಷ್ಟೇ ಕಾಮಗಾರಿ ನಡೀತಾ ಇದೆ. ನಮ್ಮ ಬೆಳಗಾವಿ ಜಿಲ್ಲೆ ಏನು ಈ ಕಡೆ ಆಗ್ಬೇಕು ಇತ್ತು ಕುರ್ಚಿವರೆಗೆ ಅದು ಕೆಲಸ ಕಾಮಗಾರಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಆ ಮುಂದಿನ ಮೀಟಿಂಗ್ ಏನಿದೆ ಮೊದಲನೇ ವಾರದಲ್ಲಿ ಇದೆ. ಸೊ ಅಲ್ಲಿ ತಮ್ಮ ಏನ್ ಡಿಮಾಂಡ್ ಅಮೃತ್ ಯೋಜನೆ ಆಗ್ಲಿ, ಫೆಸಿಲಿಟೀಸ್ ಆಗಲಿ, ಟಾಯ್ಲೆಟ್ ಆಗ್ಲಿ, ತಾವು ಲಾಸ್ಟ್ ಟೈಮ್ ಹೇಳಿದ್ರು ಪ್ರೆಗ್ನೆನ್ಸಿ ವುಮನ್ಸ್ಗೆ ಅವ್ರಿಗೆ ಹತ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಅದನ್ನು ಕೂಡ ನಾವು ಎಲ್ಲ ಅವ್ರ ಮುಂದೆ ಇಡ್ತೀವಿ. ಅವರು ರಿಪ್ಲೈ ಆದಷ್ಟು ಸಾಧ್ಯವಾದಷ್ಟು ತಮಗೋಸ್ಕರ ನಾವು ಇದನ್ನ ಮಾಡ್ತೀವಿ ಅಂತ ನಾನು ವೇದಿಕೆ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ತಾವು ಜವಾಬ್ದಾರಿ ಕೊಟ್ಟಿದ್ದೀರಾ, ಒಂದು ದೊಡ್ಡ ಜವಾಬ್ದಾರಿ ಇದು. ಅದಕ್ಕಾಗಿ ನಮ್ಮ ವತಿಯಿಂದ ಮತ್ತೆ ತಂದೆಯವರು ಕೂಡ ಅವರು ಸಪೋರ್ಟ್ ಕೂಡ ಇದೆ. ಸೊ ಹಾಗಾಗಿ ನಮ್ಮ ವತಿಯಿಂದ ನಾವು ಪೂರ್ಣ ಪ್ರಯತ್ನ ಮಾಡ್ತೀವಂತ ನಾನು ತಮ್ಮ ಎಲ್ಲ ಕುಡಚಿ ತಮ್ಮ ವಾಸಿಯವರಿಗೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಜಾಸ್ತಿ ವೆಚ್ಚದಲ್ಲಿ ಆಗ್ಬಾರ್ದು, ಆದಷ್ಟು ಬೇಗ ಇದನ್ನ ಮುಗಿಸುವಂತ ಕಾರ್ಯಗಳನ್ನ ಮಾಡ್ತೀವಿ. 2027ಕ್ಕೆ ಈ ಕಾಮಗಾರಿ, ರೈಲ್ವೆ ಹೊಸ ಕಾಮಗಾರಿ ಮುಗಿಯಬೇಕಂತ ನಂದು ಕೂಡ ಆಸೆ ಇದೆ. ಹಾಗಾಗಿ ಎಲ್ಲಾ ಡಿಮಾಂಡ್ಗಳನ್ನ ಅವ್ರ ಮುಂದೆ ಇಡ್ತೀವಿ, ಆದಷ್ಟು ಬೇಗ ಇದನ್ನ ಮುಗಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿಕ್ಕೆ ಬಯಸ್ತೇನೆ.